ಎಸ್ ವೀಕ್ಷಕರೇ, ಬಿಹಾರದ ಫಲಿತಾಂಶ ಬಂದಿದೆ. ಬಿಹಾರ ವಿಧಾನಸಭೆಯಲ್ಲಿ ಎನ್ ಡಿ ಎ ಭರ್ಜರಿ ಗೆಲುವು ಸಾಧಿಸಿದೆ ಮತ್ತು ಅಧಿಕಾರ ಸ್ಥಾಪನೆ ಸ್ಥಾಪನೆಯ ಎಲ್ಲ ಕೆಲಸಗಳನ್ನು ನಿರತವಾಗಿದೆ ಅಂತ ಹೇಳಿ ಕೊನೆಯ ಹಂತದ ಮಾತು ಇದು ಚುನಾವಣೆ ಫಲಿತಾಂಶ ನೀಡುವಾಗ ಒಂದು bjp ಮತ್ತು congress ನ ನಾಯಕರೊಂದಿಗೆ ಅಥವಾ ವಕ್ತಾರರೊಂದಿಗೆ ಮಾತಾಡಬೇಕು ಅಂತ ನಮ್ಮ ಉದ್ದೇಶ ಇತ್ತು. ಆ ಹಿನ್ನೆಲೆಯಲ್ಲಿ ನಾವು congress ಅವರನ್ನು ಕರೆದಿದ್ವಿ, ಹಾಗೆ bjp ಯ ಅಸ್ಗರ್ ಅವರನ್ನು ಕರೆದಿದ್ವಿ. ಬಟ್ congress ಇನ ವ್ಯಕ್ತಿ ನಮಗೆ ಕೊನೆಯ ಕ್ಷಣದಲ್ಲಿ ಅವರದೇ ಅನಿವಾರ್ಯ ಕಾರಣದಿಂದ, ಅಂದರೆ ತಪ್ಪಿಸಿಕೊಳ್ಳುವ ಉದ್ದೇಶ ಅಂತ ನಾವು ಅದನ್ನು ಹೇಳುವುದಿಲ್ಲ, ಆ ಕಾರಣದಿಂದ ತಪ್ಪ ಬರ್ಲಿಕ್ಕೆ ಆಗಲಿಲ್ಲ ಅವರಿಗೆ. ಸೊ ಈಗ ಅಸ್ಗರ್ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದರು. ಸೊ ಅವರೊಂದಿಗೆ ಮಾತನಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಖುಷಿ ಅಂತೂ ಆಗದೆ ಆಗೇ ಆಗ್ತದೆ.
ಹಾಗೆ ಆಗ್ತದೆ.
ಏನು
ಏಕೆಂತ ಹೇಳಿದರೆ ಕಾರ್ಯಕರ್ತರ ಶ್ರಮ, ಕಾರ್ಯಕರ್ತರು ಪಕ್ಷಕ್ಕೆ ನೀಡಿರುವಂಥ ಸೇವೆ, bjp ಯ ವರಿಷ್ಠ ನಾಯಕರು ಮಾಡಿರುವಂಥ ಸಂಘಟನಾ ಚಾತುರ್ಯತೆ, ಅದೇ ರೀತಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಿ, ಪ್ರಧಾನ ಸೇವಕರಾಗಿರುವಂಥ ನರೇಂದ್ರ ಮೋದಿಜಿಯವರ ಅಭಿವೃದ್ಧಿಯ ಕಾರ್ಯಚಟುವಟಿಕೆಗೆ ನೀಡಿರುವ ಜನತೆ ನೀಡಿ ಬಿಹಾರ ಜನತೆ ನೀಡಿರುವಂಥ ಕೊಡುಗೆಯಾಗಿದೆ ಇವತ್ತಿನ ಫಲಿತಾಂಶ.
ಹ್ಞೂ ಆರಂಭದಲ್ಲಿ ಹೇಳಿದ್ರಿ ಕಾರ್ಯಕರ್ತರ ಶ್ರಮ ಅಂತ. ಸೊ ಈ ಕಾರ್ಯಕರ್ತರ ಶ್ರಮ ಅಂತ ಹೇಳುವಾಗ ಅದು congress ನಲ್ಲಿ ಅಥವಾ ಜೆ ಡಿ ಎಸ್ನಲ್ಲಿ ಅಥವಾ ಬೇರೆ ಜೆ ಡಿ ಯುನಲ್ಲಿ ಅಂತ ಬರುವುದಿಲ್ವಾ? ಹೇಗೆ ಅದು ಅಂದ್ರೆ ಯಾಕೆ ಬರುದು? ನೀವು ಹೇಗೆ ನೋಡ್ತೀರಿ ಅದನ್ನ?
ಇಲ್ಲ, ನಾವು ಹೇಳುವುದು ಅಂತ ಹೇಳಿದ್ರೆ ಇವತ್ತು ಪಕ್ಷ ಸಂಘಟನೆಯಲ್ಲಿ bjp ಇಲ್ಲಿ Dakshina kannada ಜಿಲ್ಲೆಯನ್ನು ಇಟ್ಕೊಳ್ಳುವ ಜ ಮೊದಲಿಗೆ ಮೋನಪ್ಪ ಭಂಡಾರಿ ಅವರು ನ್ಯಾಯವಾದಿಗಳು, ಉತ್ತಮ ಸಂಘಟನೆ ಮಾಡಿದಂಥ ವ್ಯಕ್ತಿ ಮೋನಪ್ಪ ಭಂಡಾರಿ ಅವರು.
ಹ್ಮ್ ಹ್ಮ್
ಅವರು ಕಲ ಅಧ್ಯಕ್ಷ ಅವಧಿಯಲ್ಲಿ ಉತ್ತಮ ಸೇವೆಯನ್ನು ಮಾಡಿದರು. ಆದರೂ ಸಮೇತ ಪಕ್ಷದ ಸಿದ್ಧಾಂತ ಇದೆ, ಪಕ್ಷದ ನೀತಿ ನಿಯಮ ಇದೆ, ಆ ಪ್ರಕಾರ ಇವರನ್ನು ಬದಲಿಸಿ ನಂತರ ಪದ್ಮನಾಭ ಕೊಟ್ಟಾರಿ ಎಂಬುವರನ್ನು ಅಧ್ಯಕ್ಷರಾಗಿ
ಮಾಜಿ ಎಮ್ ಎಲ್ ಎ.
ಮಾಜಿ ಎಮ್ ಎಲ್ ಎ ಅವರನ್ನು ಮಾಡಿದರು. ಅವರು ಸಮೇತ ಪಕ್ಷಕ್ಕೆ ಉತ್ತಮವಾದ ಸೇವೆ ಮಾಡಿದರು,
ಹೌದು, ಅವರು ನಾನು ನಾನು ನೋಡಿದ್ದೇನೆ ಪದ್ಮನಾಭ ಕೊಟ್ಟಾರಿ ಅವರು ಭೂ ಹಳ್ಳಿ ಹಳ್ಳಿಗಳಲ್ಲಿ ತಿರುಗಾಡೋದನ್ನು ನಾನು ಕೂಡ ನೋಡಿದ್ದೇನೆ.
ನೋಡಿದ್ದೀರಿ.
ಓಕೆ,
ಆದರೂ ಅದರ ಪಕ್ಷದ ನಿಯಮದ ಪ್ರಕಾರ ಅವರನ್ನು ಬದಲಿಸಿ ಸಂಜೀವ ಮಠಂದೂರು ಅವರನ್ನು ಅಧ್ಯಕ್ಷರಾಗಿ ಮಾಡಿದರು.
ಅಧ್ಯಕ್ಷರನ್ನ ಮಾಡಿ
ಸಂಜೀವ ಮಠಂದೂರು ಅವರು ಉತ್ತಮ ರೀತಿಯಲ್ಲಿ ಪದ್ಮನಾಭ ಕೊಟ್ಟಾರಿ ನಂತರ ಪ್ರತಾಪ್ ಸಿಂಹರವರನ್ನು ಮಾಡಿದರು. ಪ್ರತಾಪ್ ಸಿಂಹ ಅವರು ಉತ್ತಮ ಸಂಘಟನೆ ಮಾಡಿ ಪಕ್ಷ ಸೇವೆ ಮಾಡಿದರು. ಅವರು ಸಮೇತ ವಕೀಲರಾಗಿ ಉತ್ತಮ ಇದಾಗಿ ಎಲ್ಲರೊಂದಿಗೆ ಅವರ ಜೀವನವನ್ನು ಯಾವಾಗಲೂ ನಗು ನಗುತ್ತಾ ಇರುವಂಥ ವ್ಯಕ್ತಿ. ಅವರ ನಂತರ ಸಂಜೀವ ಮಠಂದೂರು ಮಾಡಿದ್ರು. ಸಂಜೀವ ಮಠಂದೂರು ಸಮೇತ ಪಕ್ಷಕ್ಕೆ ಹಗಲಿರುಳು ಶ್ರಮಿಸಿ ಇಲ್ಲಿ ಏಳು ಸ್ಥಾನವನ್ನ bjp ಗೆಲ್ಲುವಲ್ಲಿ ಅವರ ಅಧ್ಯಕ್ಷ ಸ್ಥಾನದಲ್ಲಿ ಸಾಧನೆ ಮಾಡಿದರು. ನಂತರ ಸುದರ್ಶನ್ ಮೂಡಬಿದ್ರೆ ಅಂತೇಳಿ ಯುವಕರು ಸಂಘಟನೆ ಮಾಡಿದರು. ಆದರೂ ಸಮೇತ ಅವರಲ್ಲಿ ಉತ್ತಮ ರಿಸಲ್ಟ್ ಬಂತು. ಆದರೂ ಪಕ್ಷದ ನೀತಿ ನಿಯಮದ ಪ್ರಕಾರ ಅವರನ್ನು ಬದಲಿಸಿ ಈಗ ಸತೀಶ್ ಕುಂಪಲ್ರವರು ಮಾಡಿದ್ದಾರೆ. ಸತೀಶ್ ಕುಂಪಲ್ರವರು ಯಾವ ರೀತಿ ಸಂಘಟನೆ ಮಾಡ್ತಾರೆ ಅಂತ ಹೇಳಿದರೆ, ಬೆಳಿಗ್ಗೆ ಎದ್ದು ನನಗೆ ನಿಗಮ ಕೊಡಿ, ನನಗೆ ಯಾವುದಾದ್ರೂ ಕೇಂದ್ರದಲ್ಲಿ ಡೈರೆಕ್ಟರ್ ಮಾಡಿ ಅಂತೇಳಿ ನಾಯಕರ ಹಿಂದೆ ಹೋಗುವುದಲ್ಲ ಅವರು. ಅವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಬೆಳಿಗ್ಗೆ ಎದ್ದು ಕ್ಷೇತ್ರದ ಅಧ್ಯಕ್ಷನನ್ನು ಕರ್ಕೊಂಡು ಅವರೊಟ್ಟಿಗೆ ಇರುವಂತಹ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳನ್ನು ಒಟ್ಟಿಗೆ ಕಾರಲ್ಲಿ ಕಟ್ಕೊಂಡು ಬೂತ್ ಅಧ್ಯಕ್ಷನ ಮನೆಗೆ ಬೆಳಿಗ್ಗೆ ಹೋಗ್ತಾ ಇದ್ದಾರೆ. ಈಗ ನೋಡ್ಬೋದು, ಕಳೆದ ಒಂದು ಹದಿನೈದು ದಿನಗಳಿಂದ ಪುತ್ತೂರಿನ ಎಲ್ಲಾ ಬೂತ್ ಅಧ್ಯಕ್ಷರ ಮನೆಗೆ ರೀಚ್ ಆಗಿದ್ದಾರೆ. ಈ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಬೂತ್ ಅಧ್ಯಕ್ಷರ ಮನೆಗೆ ಹೋಗಿ ಅಲ್ಲಿ ಬೂತಿನ ಪ್ರಮುಖರೊಂದಿಗೆ, ಬೂತಿನ ಕಾರ್ಯಕರ್ತರೊಂದಿಗೆ ಮಾತಾಡಿ ಪಕ್ಷ ಸಂಘಟನೆಯಲ್ಲಿ ನಿರಂತರಾಗಿದ್ದಾರೆ. ಅದೇ ರೀತಿ ನಾವು ಉಳಿದ ಪಕ್ಷದ ನಾಯಕರುಗಳು ನಿಗಮದಿಂದ ಇದ್ದಾರೆ.
ನೀವು ನಾನು ಅಲ್ಲ ಅಲ್ಲ ನೀವು ಅದನ್ನ ನಮ್ಮ ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಅವರನ್ನು ವ್ಯಂಗ್ಯ ಮಾಡ್ತಾ ಇದ್ದೀರಿ ಅಂತ ಅಂದ್ರೆ.
ಇಲ್ಲ ಇಲ್ಲ, ವ್ಯಂಗ್ಯ ಮಾಡುದಿಲ್ಲ. ಆ ಪಕ್ಷದಲ್ಲಿ ಕೇವಲ ಹರೀಶ್ ಕುಮಾರ್ ಅವರು ಮಾತ್ರ ಇಲ್ಲ, ಎಲ್ಲ ಜಿಲ್ಲಾಧ್ಯಕ್ಷರು ಅದೇ ರೀತಿ ಫೋಟೋ ಮತ್ತು ಕಟೌಟಿಗೆ ಸೀಮಿತ. ಯಾರಾದ್ರೂ ಒಂದು ಉನ್ನತ ನಾಯಕ ಬಂದ್ರೆ ಏರ್ಪೋರ್ಟ್ ಅಲ್ಲಿ ಸ್ವಾಗತ ಮಾಡುದು, ಮತ್ತು ಕಾರ್ಯಕರ್ತರು ಏನಾದ್ರೂ ಒಂದು ಬೇಸರ ವ್ಯಕ್ತಪಡಿಸಿ ಏನಾದ್ರೂ ಫೇಸ್ಬುಕ್ ಅಲ್ಲ ವಾಟ್ಸಪ್ ಅಲ್ಲ ಏನಾದ್ರೂ ಬೈದ್ರೆ ಅವನ ವಿರುದ್ಧ ಕೇಸ್ ಹಾಕುದು, ಅವನ ಅಂಗಡಿ ಮುಚ್ಚುವುದು, ಅವನ ಕ್ಲಿನಿಕ್ ಅನ್ನು ಮುಚ್ಚುವುದು, ಅವನ ಅವರದ್ದೇ ಕಾರ್ಯಕರ್ತರು ಮಾಡ್ತಾರೆ. ಅದೇ ರೀತಿ ನಮ್ಮ bjp ಕಾರ್ಯಕರ್ತರು ಏನಾದ್ರೂ ವೇಷ ಬೇಸರವನ್ನ ಫೇಸ್ಬುಕ್ ಅಲ್ಲ ವಾಟ್ಸಪ್ ಅಲ್ಲ ಬರೆಯುವಂತ ಅಧಿಕಾರ bjp ಇದೆ. ನಮ್ಮ ನಾಯಕರ ವಿರುದ್ಧ, ನಳಿನ್ ಕುಮಾರ್ ವಿರುದ್ಧ ಎಷ್ಟು ಮಂದಿ ಟ್ರೋಲ್ ಮಾಡಿದ್ರು. ಅವರು ಸಂಸದರಾಗಿದ್ದರು, ರಾಜ್ಯಾಧ್ಯಕ್ಷರಾಗಿದ್ದರು. ಈಗ ಪ್ರಸ್ತುತ ಇರುವಂತ ಕ್ಯಾಪ್ಟನ್ Brijesh Chowta ರ ವಿರುದ್ಧ ಅನೇಕರು ಬರೀತಾರೆ. ಅವ್ರದ್ದೇ ನಮ್ಮದೇ ಕಾರ್ಯಕರ್ತರು ಅವರ ವಿರುದ್ಧ ಏನಾದರೂ ಅಸಮಾಧಾನ ಆದ್ರೆ ಬರೀತಾರೆ. ಅದೇ ರೀತಿ ಈಗಿನ ನಮ್ಮ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಮಾರ್ ಫೋನಲ್ಲಿ ಬೈ ಬೈತಾ ಬೈತಾರೆ. ನಾನು ಒಟ್ಟಿಗಿರುವಾಗ ಎಷ್ಟೋ ಮಂದಿ ಕಾರ್ಯಕರ್ತರು ಅವರಿಗೆ ಬೈತಾರೆ, ಏನೋ ಒಂದು ಬೇಸರದಲ್ಲಿ ಬೈತಾರೆ. ಯಾರ ವಿರುದ್ಧ ಅವರು ದೇಶ ಸಾಧನೆ ಮಾಡುವುದಿಲ್ಲ. ಆ ಕಾರ್ಯಕರ್ತನ ಮನೆಗೆ ಹೋಗಿ ಏನಪ್ಪ ನಿನ್ನ ಸಮಸ್ಯೆ ಅಂತೇಳಿ ಬಗೆಹರಿಸಿ ಪಕ್ಷದಲ್ಲಿ ಅವನನ್ನು ಉಳಿಸುವಂತ ಕಾರ್ಯದಲ್ಲಿ ನಮ್ಮ ನಾಯಕರುಗಳು ನಿರಂತರ ಆಗಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ನಲ್ಲಿ ನೋಡಿದ್ರೆ ಎಲ್ಲ ಎಷ್ಟು ಮಂದಿ ವಿರುದ್ಧ ಎಫ್ I R ಹಾಕಿದ್ರು, ಎಷ್ಟು ಮಂದಿ ವಿರುದ್ಧ ಸುಮೋಟೋ ಕೇಸ್ಗಳೆಲ್ಲ ಹಾಕಿದ್ರು. ಇದು ನಮಗೂ ಮತ್ತು ಅವರಿಗಿರುವಂತ ವ್ಯತ್ಯಾಸ.
ಸೊ ಸಂಘಟನೆ ವಿಷಯದಲ್ಲಿ ಅಂದರೆ congress ಅವರು ತಳಮಟ್ಟಕ್ಕೆ ಹೋಗುವುದಿಲ್ಲ. ಅಂದರೆ ಇದು ಬಿಹಾರದ ಚುನಾವಣೆಯ ಹಿನ್ನೆಲೆಯಲ್ಲಿ, ಅಂದರೆ ಬಿಹಾರದಲ್ಲಿ ನಾವು ಮೇಲ್ನೋಟಕ್ಕೆ ಕೈ ಬೀಸುವ ನಾಯಕ ನಾಯಕರನ್ನು ಬಹಳಷ್ಟು ಕಾಣ್ತಾ ಇದ್ವಿ, ವೇದಿಕೆಯಲ್ಲಿ ಕುತ್ಕೊಂಡು ಮಾತಾಡುವ ನಾಯಕರನ್ನು ಬಹಳಷ್ಟು ಕಾಣ್ತಾ ಇದ್ವಿ. ಬಟ್ ಯಾವ ಯಾಕೆ ಗೆಲ್ಲಲಿಲ್ಲ ಅನ್ನೋದಕ್ಕೆ ನಿಮ್ಮ ಒಂದು ಉತ್ತರ, ಅದಕ್ಕೆ ಪ್ರತಿಕ್ರಿಯೆ ಅಂತ ನೀವು ಹೇಳ್ತೀರಿ.
ಖಂಡಿತ. ಯಾಕೆಂತ ಹೇಳಿದ್ರೆ ಸಂಘಟನೆ ಅಂತ ಹೇಳಿದ್ರೆ bjp bjp ಸಂಘಟನೆ ಮಾಡುವವರು bjp ಯ ಕಾರ್ಯಕರ್ತರಾಗಿರ್ಬೋದು, ಸಂಘದ ಕಾರ್ಯಕರ್ತರಾಗಿರ್ಬೋದು, ಅವರೆಲ್ಲ ಬೂತ್ ಲೆವೆಲ್ ಅಲ್ಲಿ ಹೋಗಿ ಕಾರ್ಯಕರ್ತನ ಏನು ಸಮಸ್ಯೆ ಅಂತ ಹೇಳಿ ಅವರ ಹತ್ರ ಕೇಳಿ ಕಾರ್ಯಕರ್ತರ ಜೊತೆ ಸದಾ ನಿಲ್ಲುವಂತ ಪಕ್ಷ bjp. ಕಾರ್ಯಕರ್ತರೇ ಪ್ರಮುಖರು, ನಾಯಕರಲ್ಲ.
ಸೊ ಸ ನಾವೀಗ ಸಂಘಟನೆಗೆ ಮಾತ್ರ ಸೀಮಿತವಾಗಿ ಮಾತಾಡಬೇಕು ಅಂತ ಅನ್ಸ್ತದೆ. ಯಾಕಂದರೆ ಈ ಫಲಿತಾಂಶದ ಹಿನ್ನೆಲೆಯಲ್ಲಿ ಹೋದರೆ ಅದಕ್ಕೆ ಬೇರೆ ಅದೇ ಕಾರಣಗಳಿದ್ದಾವೆ ಅಲ್ಲಿ. ಅಂದರೆ ಅವರು ಹೇಳ್ತಾರೆ ಮೀಡಿಯಾಗಳು bjp ಯ ಜೊತೆಯಲ್ಲಿದ್ದವು, ಚುನಾವಣಾ ಆಯೋಗ ಖುದ್ದು bjp ಜೊತೆಯಲ್ಲಿತ್ತು, ಮತ್ತು ಅಲ್ಲಿ ಚುನಾವಣಾ ಚುನಾವಣೆಗಿಂತ ಮೊದಲು ಮತಪಟ್ಟಿಯನ್ನು ಪರಿಷ್ಕರಣೆ ಮಾಡುವ ನೆಪದಲ್ಲಿ ಬಹಳಷ್ಟು ಅಪ್ರತಪರ ಮಾಡಿದರು. ಇಂಥ ಎಲ್ಲ ಆರೋಪಗಳು ಬಹಳಷ್ಟಿದ್ದಾವೆ. ಸೊ ಅದರ ಹೊರತಾಗಿಯೂ ನಿಮಗೆ ಒಂದು ಹಂತಕ್ಕೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ಅದು ಯಾವ ಕಾರಣ ಅನ್ನೋದು ನಮಗೆ ಬೇಕಾಗಿದೆ. ನೋಡಿ, ಇಲ್ಲಿ ನಾನು ಮತ್ತೊಂದು ಕೇಳ್ತಾ ಇರೋದು, ನೀವು ಕಾರ್ಯಕರ್ತರ ಮಾತುಗಳನ್ನು ಆಡ್ತಾ ಇದ್ದೀರಿ, ಅದರ ಜೊತೆಯಲ್ಲಿ ಬಿಜೆಪಿಗೆ ಬೆನ್ನೆಲಾಗಿ ಬೆನ್ನೆಲುಬಾಗಿ ನಿಂತಿರೋದು RSS ಇರುವುದು, ಯಾವಾಗಲೂ ಇರೋದು. RSS ಯಾವ ರೀತಿ ಕಾರ್ಯ ಅಂದ್ರೆ bjp ಕಾರ್ಯಕರ್ತರು ಇದ್ದೇ ಇದ್ದಾರೆ, ಅದರ ಜೊತೆಯಲ್ಲಿ RSS ಯಾವ ರೀತಿ ಕೆಲಸ ಮಾಡ್ತದೆ, ಯಾವ ರೀತಿ ನಿಮಗೆ ಮಾರ್ಗದರ್ಶನ ಕೊಡ್ತದೆ ಅಂತ?
ಎಲ್ಲ ರೀತಿ ತಪ್ಪಾದರೆ ಅದು ಮುಖ ನೋಡಿ ಹೇಳ್ತಾರೆ, ಇದು ನೀವು ಹೋಗುವಂಥದ್ದು ರೀತಿ ಸರಿ ಇಲ್ಲ, ಎಲ್ಲವನ್ನ ಮುಖತವಾಗಿ ನೋಡ್ತಾರೆ. ಏಕೆಂತ ಹೇಳಿದ್ರೆ ಅದಕ್ಕೆ ಹಿಂದ ರಾಜಕೀಯ ಆಸೆ ಇಲ್ಲ, ಮೇಲೆ ಕುರ್ಚಿಯಲ್ಲಿ ಕುತ್ಕೊಳ್ಳುವಂತ ಆಸೆ ಇಲ್ಲ. ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಎಷ್ಟು ಅಂತ ಹೇಳಿದ್ರೆ ಅದು ಮಾಡಿದ್ದು ತಪ್ಪಾದ್ರೆ ತಪ್ಪೆ ಅಂತ ಹೇಳ್ತಾರೆ, ಸರಿ ಆದ್ರೆ ಸರಿ ಅಂತ ಹೇಳ್ತಾರೆ. ಅಲ್ಲಿ ಯಾವತ್ತಿದ್ರು ಅವ್ರು ಜಾತಿ ನೋಡುದಿಲ್ಲ, ಮತ ನೋಡುದಿಲ್ಲ, ಧರ್ಮ ನೋಡುದಿಲ್ಲ, ಸ್ಪಷ್ಟವಾಗಿ ಹೇಳ್ತಾರೆ. ಕೆಲವರಿಗೆ ಇಷ್ಟ ಆಗುದಿಲ್ಲ, ಇಷ್ಟ ಆಗೋದವರು ಬಿಟ್ಟು ಹೋಗ್ತಾರೆ. ಅವರು ಅವರ ವಿರುದ್ಧ ಹೋಗೋರು ಹೋಗ್ಲಿ, ಇರುವವರು ಸಾಕು ಅಂತ ಹೇಳುವಂತ ಒಂದು ಸಂಘಟನೆ ಆಗಿದೆ ಅದು. ಅದು ಯಾರು ಎಷ್ಟೇ ಬೈದ್ರು, ಎಷ್ಟೇ ಟೀಕೆ ಮಾಡಿದ್ರು ಅದಕ್ಕೆ ಉತ್ತರ ಕೊಡುವಷ್ಟು ಕೊಡುವ ಮುಲಾಜಿಗೆ ಹೋಗುದಿಲ್ಲ. ಅವರ ಕೆಲಸವನ್ನು ಅವ್ರು ಮಾಡ್ತಾ ಹೋಗುವಂತ ಒಂದು ಸಂಘಟನೆ ಆಗಿದೆ RSS. ಮತ್ತೊಂದು ನೀವು ಹೇಳಿದ್ರಿ ಪಕ್ಷ ಚೋರಿ ಆಗ್ತದೆ, ಅದಾಗ್ತದೆ, ಇದಾಗ್ತದೆ ಅಂತೇಳಿ. ಮೊದಲು ಅವರು ಮಾಡಿರುವಂತಹ ಆರೋಪ ಯಾವುದು ಅಂತ ಹೇಳಿದ್ರೆ ಮಿಷನ್ ಮಿಷನ್ ಅಲ್ಲಿ ಸೆಟ್ ಆ ಸೆಟ್ಟಿಂಗ್ ಆಗ್ತದೆ ಅಂತೇಳಿ.
ಅಪರಾಧ ಆಗ್ತದ,
ನೀವೊಂದು ನಾನು ಚುನಾವಣಾ ಆಯೋಗ ಪ್ರಮುಖನಾಗಿ ಪಕ್ಷ ನನಗೆ ಅವಕಾಶ ಕೊಟ್ಟಾಗ ಅದರಲ್ಲಿ ಸೇವೆ ಮಾಡಿರುವಂಥದ್ದು. ಆ ಸೇವೆ ಮಾಡುವಾಗ ಪ್ರತಿ ಬೂತಿನ ಮಿಷನ್ ಅನ್ನ ಮಿಷನ್ ಅಲ್ಲಿ ಐವತ್ತು ಮತಗಳನ್ನ ಹಾಕಿ, ಪ್ರತಿ ಬೂತಿನಲ್ಲಿ ಐವತ್ತು ಮತ ಹಾಕಿ, ಆ ಐವತ್ತು ಮತ ಹಾಕುವಾಗ ಎಲ್ಲಾ ಪಕ್ಷದ ಪ್ರಮುಖರ ಉಪಸ್ಥಿತಿಯಲ್ಲಿ, ಎಲ್ಲ ಪಕ್ಷ ಎಷ್ಟು ಪಕ್ಷ ಉಂಟು ಅಷ್ಟೆಲ್ಲ ಪಕ್ಷದ ಉಪಸ್ಥಿತಿಯಲ್ಲಿ ಎಲ್ಲ ಪಕ್ಷದವ್ರಿಗೆ ಒಂದು ಲೆಟರ್ ಕೊಡ್ತಾರೆ, ನಿಮ್ಮದು ಯಾರನ್ನು ಒಬ್ಬರನ್ನು ಕಳಿಸ್ಬೇಕು. ಉಪಸ್ಥಿತಿಯಲ್ಲಿ ಐವತ್ತು ಮತ ಹಾಕಿ ಐವತ್ತು ಮತ ಕರೆಕ್ಟ್ ಬಿದ್ದಿದೆ ಅಂತ ನೋಡಿ ಆ ಮಿಷನ್ ಅನ್ನ ಸೀಲ್ ಮಾಡುವಂತ. ಅದರ ಜೊತೆಗೆ ಇಡೀ ಬೂತಲ್ಲಿ ಒಂದು ಕ್ಷೇತ್ರದಲ್ಲಿ ಐದು ಪರ್ಸೆಂಟ್ ಐದು ಪರ್ಸೆಂಟ್ ಅಂದಲ್ಲಿ ಇನ್ನೂರು ಇದ್ರೆ ನೂರು ಬೂತ್ ಇದ್ರೆ ಐದು ಬೂತ್, ಅದು ಯಾವುದು ಅಂತ ಹೇಳಿಲ್ಲ, ಅದನ್ನು ಒಂದು ಟೋಕನ್ ಹಾಕ್ತಾರೆ. ಟೋಕನ್ ಹಾಕಿ ತೆಗೆದು ಐದು ಬೂತಿಗೆ ಒಂದು ಎಷ್ಟು ಮತ, ಒಂದೊಂದು ಸಾವಿರ ಮತ ಹಾಕಿ ಅದು ಕರೆಕ್ಟ್ ಉಂಟಂದ್ರೆ ಚೆಕ್ ಮಾಡಿ, ಕರೆಕ್ಟ್ ಇಲ್ಲದಿದ್ರೆ ಅದನ್ನ ಬದಿಗಿಟ್ಟು ಬೇರೆ ಇದಕ್ಕೆ ಒಂದು ಸಾವಿರ ಮತ ಹಾಕಿ ಅದು ಕರೆಕ್ಟ್ ಇದೆ ಅಂತ ಚೆಕ್ ಮಾಡಿ ಇದಾಕೋದು. ಮತ್ತೊಂದು ಹೇಳ್ತಾರೆ, ಮತ್ತೆ ನೀವು ರಾತ್ರಿ ಹೋಗಿ ಮಿಷನ್ ಸೆಟ್ ಮಾಡುವುದು ಅಂತೇಳಿ. ಚುನಾವಣಾ ಫಲಿತಾಂಶ ಬಂದ ಮೇಲೆ ಚುನಾವಣಾ ಫಲಿತಾಂಶ ಎಲ್ಲ ಘೋಷಣೆ ಆಗ್ತದೆ, ಒಬ್ಬ ವ್ಯಕ್ತಿ ವಿನ್ ಅಂತ ಆಗ್ತದೆ. ಆ ವಿನ್ ಆದ ಆಪೋಸಿಟ್ ಪಾರ್ಟಿ ಹೇಳ್ತಾನೆ ಇದು ಸೆಟ್ಟಿಂಗ್ ಅಂತ. ಆ ಸಂದರ್ಭದಲ್ಲಿ ಆ ಬೂತಲ್ಲಿ ಇರುವಂತ ಈ ಅಭ್ಯರ್ಥಿ ಇರ್ತಾನೆ, ಅಭ್ಯರ್ಥಿಗೆ ಐದು ಪರ್ಸೆಂಟ್ ಐದು ಅವನ ಕ್ಷೇತ್ರದಲ್ಲಿರುವಂಥ ಐದು ಬೂತ್, ಅವನು ಹೇಳಿರುವಂಥ ಬೂತ್, ಐದು ಬೂತಿನ ಮಿಷನ್ ಅನ್ನು ಚೆಕ್ ಮಾಡುವಂಥ ಅವಕಾಶ ಇದೆ. ಆ ಐದು ಬೂತನ್ನು ಚೆಕ್ ಮಾಡಿ ಅದರಲ್ಲಿ ಯಾವುದಾದ್ರೂ ಮಿಸ್ಟೇಕ್ ಬಂದರೆ ಅವನಿಗೆ ಚಾಲೆಂಜ್ ಮಾಡ್ಬೋದು. ಅವನಿಗೊಂದು ಗೊತ್ತಿರ್ತದೆ, ಈಗ ಈ ಬೂತಲ್ಲಿ ಎಷ್ಟು ಮತ ಬಿದ್ದಿರ್ತದೆ, ಅವನ ಬೂತಲ್ಲಿ ಅವನಿಗೆ ಗೊತ್ತಿರ್ತದೆ, ನನ್ನ ಬೂತಲ್ಲಿ ಇಷ್ಟು ಮತ ಬಿದ್ದಿರಬೇಕು ಅಂತ, ಇಷ್ಟು congress, ಇಷ್ಟು bjp, ಇಷ್ಟು ಜೆ ಡಿ ಎಸ್, ಇಷ್ಟು ಇತರ ಪಕ್ಷ ಅಂತೇಳಿ ಗೊತ್ತಿರ್ತದೆ ಅವನಿಗೆ. ಅವನ ಬೂತಲ್ಲಿ ಹೇಳ್ಬೋದು, ನನಗೆ ಈ ಬೂತನ್ನು ಚೆಕ್ ಮಾಡ್ಬೋದು. ಆಗ ಬ್ಯಾಲೆಟ್ ಪೇಪರ್ ಇದನ್ನು ಮಿಷನ್ ಓಪನ್ ಮಾಡಿ ಆ ಬ್ಯಾಲೆಟ್ ಪೇಪರ್ ಚೆಕ್ ಮಾಡಿ ನೋಡುವಂಥ ಅವಕಾಶ ಆವತ್ತಿತ್ತು. ನಂತರ ಹೇಳಿದ್ರು, ಈಗ ಹೊಸ ಐಡಿಯಾಲಜಿ, ನಕಲಿ ಮತದಾನ ಸೃಷ್ಟಿ ಮಾಡ್ತಾರೆ, ನಕಲಿ ಓಟು ಮಾಡ್ತಾರೆ. ಇವರ ಕಾರ್ ಇವರ ಬೂತಿನ ಕ್ಷೇತ್ರದ ಅಧ್ಯಕ್ಷರಾಗಿರ್ಬೋದು, ಮತ್ತೆ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಬೂತ್ ಅಧ್ಯಕ್ಷರು, ವಲಯ ಅಧ್ಯಕ್ಷ, ಮತ್ತೆ ಪಟ್ಟಿ ಪಟ್ಟಿ ಕಾರ್ಯದರ್ಶಿಗಳಿದ್ದಾರೆ. ಒಂದು ಮನೆಯಲ್ಲಿ ನಾಲ್ಕು ಮಂದಿ ಇದ್ರೆ ನಾಲ್ಕು ಮಂದಿ ಕಾರ್ಯದರ್ಶಿ ಇದ್ದಾರೆ. ಅವ್ರು ಏನು ಮಾಡೋದು?
ಅವ್ರು ಯಾಕೆ ಇರುವಂಥದ್ದು? ಅವರ ಬೂತಲ್ಲಿ ಗೊತ್ತಿಲ್ವಾ ಯಾವುದು ಸೇರ್ಪಡೆ ಯಾವುದು ಇದು ಅಂತೇಳಿ. ಅಲ್ಲಿ ಚುನಾವಣೆ ಆಗುವಾಗ ಅವನ ಏಜೆಂಟ್ ಸಮೇತ ಕೂತಿ ಅವರ ಪಕ್ಷ
ಇಲ್ಲ, ಇಲ್ಲಿ ಏಜೆಂಟ್ ಅಂತ ಹೇಳುವಾಗ ಏಜೆಂಟರಿಗೆ ಇದ್ದರೂ ಕೂಡ ಅದು ಏಜೆಂಟ್ ಹೋದ ಮೇಲೆ ಏನೋ ಮಾಡ್ತಾರೆ ಅಥವಾ ಕೊನೆ ಕ್ಷಣದಲ್ಲಿ ಇಂಥದ್ದೆಲ್ಲ ಆರೋಪಗಳಿದ್ದಾವೆ. ಸೊ ಅದರ ಹಿಂದೆ ಮತ್ತೆ ಕೊನೆ ಕ್ಷಣದ video ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಚುನಾವಣಾ ಆಯೋಗಕ್ಕೆ, ಇಂಥ ಎಲ್ಲ ಪ್ರಶ್ನೆಗಳು ಬರ್ತವೆ ಅದರೊಳಗೆ.
ನೋಡಿ, ಒಂದ್ ಒಂದೆರಡು ಬೂತ್ಗಳಲ್ಲಿ ವ್ಯತ್ಯಾಸ ಆಗಿರ್ಬೋದು, ಯಾಕೆಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಎಲ್ಲ ಅದು ಅಂತ ಹೇಳಿದ್ರೆ ಎಲ್ಲಾ ಬೂತ್ಗಳಲ್ಲಿ ಎಲ್ಲ ಬೂತ್ಗಳಲ್ಲಿ video ರೆಕಾರ್ಡಿಂಗ್ ಮಾಡ್ತಾರೆ, ಅದನ್ನು ಪ್ಯಾಕ್ ಮಾಡುವಾಗ video ರೆಕಾರ್ಡ್ ಮಾಡ್ತಾರೆ, ಓಪನ್ ಮಾಡುವಾಗ video ರೆಕಾರ್ಡ್ ಮಾಡ್ತಾರೆ, ಅಲ್ಲಿ ಎಲ್ಲಾ ಪಕ್ಷದ ಸಿಗ್ನೇಚರ್ ಹಾಕ್ಬೇಕು ಅಂಥದ್ದು ನಿಯಮಗಳು ಸ್ಪಷ್ಟವಾಗಿದೆ. ಅದರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಮಾಡುವುದಿಲ್ಲ.
ಅಂದ್ರೆ ಅಂಥದ್ದೆಲ್ಲ ನಿಯಮಗಳಿದ್ದು ಹೀಗೆ ಆಗ್ತದಂತಾದ್ರೆ ಒಂದೋ ಇವರು ಕಾರ್ಯಕರ್ತರು ಸರಿಯಾಗಿಲ್ಲ ಅಂತ ಆಗ್ತದೆ.
ಅಲ್ಲಲ್ಲ, ಅವರ ಆರೋಪ ಅಂತ ಹೇಳಿದ್ರೆ ಈಗ ಬಚಾವಾಗ್ಬೇಕು, ಇವತ್ತು ನಾಳೆಯಿಂದ ಸ್ಟಾರ್ಟ್ ಆಗ್ತದೆ, ಅದು ಅಲ್ಲೇ ಅದಾಗಿದೆ ಇದಾಗಿದೆ ಅಂತ ಅವರ ತಪ್ಪನ್ನು ತಿದ್ಕೊಳ್ಳಲಿಕ್ಕೆ ಹೋಗುದಿಲ್ಲ.
ಹ್ಮ್
ಅವರು ಕೇವಲ bjp ವಿರುದ್ಧ ಆರೋಪ ಮಾಡಿ ಅವರ, ಏಕೆಂದ್ರೆ
ಸೊ ಅವರ ತಪ್ಪು ಯಾವುದು ಅಂತ ಹೇಳಿದ್ರು ನೀವು?
ಅವರು ಸಂಘಟನೆ ಮಾಡುವುದಿಲ್ಲ.
ಹಾ ಹಾ
ನಾವು ಬೂತ್ ಲೆವೆಲ್ ಸಂಘಟನೆ ಮಾಡ್ತೇವೆ. ನಾವು ಯಾವತ್ತಿದ್ರು bjp ದ್ವೇಷ ರಾಜಕೀಯ ಮಾಡಲಿಲ್ಲ. bjp ವಿರುದ್ಧ ಅನೇಕ congress ಕಾರ್ಯಕರ್ತರು ಅನೇಕ ಟ್ರೋಲ್ಗಳನ್ನು ಮಾಡ್ತಾರೆ, ಅನೇಕ ಬೈಗಳನ್ನು ಬೈತಾರೆ.
ಇದನ್ನ ಇದನ್ನ ನಾನು ಒಪ್ಪುದಿಲ್ಲ.
ಎಲ್ಲಾದ್ರೂ
ದ್ವೇಷ ರಾಜಕಾರಣ ಮಾಡೋದಿಲ್ಲ ಅನ್ನೋದನ್ನ, ಅಂದ್ರೆ bjp ದ್ವೇಷ ರಾಜಕಾರಣ ಕಾರ್ಯಕರ್ತರಿಗೆ ಮಾಡದೇ ಇರಬಹುದು, ಬಟ್ ಟೋಟಲ್ ಆಗಿ ಮಾಡ್ತದೆ.
ಎಲ್ಲೂ ಮಾಡಲಿಲ್ಲ. ಎಲ್ಲಿ ಮಾಡಿದ್ದಾರೆ? ಯಾರಿಗಾದ್ರೂ ಒಂದು ಈಗ bjp ವಿರುದ್ಧ ಇಸ್ಮತ್ ಫಜೀರ್ ಅನ್ನು ತಿಳ್ಕೊಳ್ಳ, ಎಷ್ಟು ಬರ್ದಿದ್ದಾನೆ ಅವನು, ಎಷ್ಟು ಇಸ್ಮತ್ ಫಜೀರ್ ನಾನು ಹೇಳ್ತೇನೆ, ಎಷ್ಟು ಬರ್ದಿದ್ದಾನೆ bjp ವಿರುದ್ಧ. ಯಾವುದಾದ್ರೂ ಒಂದು bjp ನಾಯಕರುಗಳು ಅದು ಅವನ ವಿರುದ್ಧ ಎಫ್ ಐ ಆರ್, ಅವನ ವಿರುದ್ಧ ದ್ವೇಷ ರಾಜಕೀಯ, ಅವನ ಅಂಗಡಿಯನ್ನು ಮುಚ್ಚಲಿಕ್ಕೆ ಹೋಗ್ಲಿಲ್ಲ. congress ಏನ್ ಮಾಡಿತ್ತು? ಅವ್ನು ಒರಿಜಿನಲ್ congress ರೀ, ನನ್ನ ಊರ್ನವ್ನು ನನ್ಗೆ ಗೊತ್ತಿಲ್ವಾ? Original Congress, U T Khader ಅವರ ಅಪ್ಪಟ ಅಭಿಮಾನಿ, ಯು ಟಿ ಖಾದರ್ ಪರವನೇ ನಿಲ್ಲುವ ವ್ಯಕ್ತಿ. ಏನೋ ಒಂದು ಅವರ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಕ್ಲಿನಿಕ್ ಅನ್ನು ಮುಚ್ಚಾಕಿದ್ರು. ಈ ರೀತಿಯ ದ್ವೇಷ ರಾಜಕಾರಣ bjp ಮಾಡೋದು. ನಾನೊಬ್ಬ ಮುಸಲ್ಮಾನ್ ಆಗಿ ಹೇಳ್ತೇನೆ, ನಾನು bjp ಯಲ್ಲಿ ಇದ್ದೇನೆ. ಅವರು ನಮಾಜಿಗೆ ಟೈಮ್ ಆದಾಗ ಅವರು ಹೇಳ್ತಾರೆ, ಇರು ಪಲ್ಲಿ ಬೋಯರಿಜ್ಜ ಅಂತ, ಮಸೀದಿಗೆ ಹೋಗ್ಲಿಕ್ಕಿಲ್ವಾ ಅಂತ ಹೇಳಿ. ಅವರು ನಿಮ್ಗೆ ಉಪವಾಸ ಅಲ್ವಾ ಅಂತ. ಏಕೆ ಅಂತ ಹೇಳಿದ್ರೆ, ನನ್ನ ಧರ್ಮವನ್ನು ನಾನು ಪಾಲಿಸಿ ನನ್ನ ಇತರ ಧರ್ಮವನ್ನು ಗೌರವಿಸಿದ್ರೆ bjp ಉತ್ತಮ.
ಮತ್ತೆ ಅವರು ಮುಸ್ಲಿಮರ ವಿರುದ್ಧ ಅಷ್ಟೊಂದು ಆಕ್ರೋಶದ ಮಾತುಗಳನ್ನ, ದ್ವೇಷದ ಮಾತುಗಳನ್ನ ಆಡ್ತೀರಿ, ಅದನ್ನೇ ಒಪ್ಕೊಂಡು ನೀವು ಅಲ್ಲೇ ಇರ್ತೀರಿ ಅಂತ
ನೋಡಿ, ಅಲ್ಲಲ್ಲ, ದ್ವೇಷ ಭಾಷಣ ಮಾಡುದು ಯಾರು? ಕೆಲವರು ಮಾತಾಡ್ತಾರೆ, ಇದು ಮಾಡ್ತಾರೆ. ಅದು ಆ ದ್ವೇಷ ಭಾಷಣ ಆಡ್ಲಿಕ್ಕೆ ಏನು ಕಾರಣ ಅದು ನಾವು ಹುಡ್ಕೊಳ್ಬೇಕು. ಏನು ತಪ್ಪಾಗಿದೆ ಅಂತೇಳಿ, ಏನು ನಮ್ಮಿಂದ ಏನು ತಪ್ಪಾಗಿದೆ, ನಮ್ಮಿಂದ ಏನು
ಅಂದ್ರೆ ನಾವು ಈಗ ಮುಸ್ಲಿಂ bjp ಅವರಿಗೆ ಮುಸ್ಲಿಮರು ಓಟ್ ಕೊಡೋದಿಲ್ಲ ಅನ್ನೋದೊಂದು ದೊಡ್ಡ ತಪ್ಪಲ್ವಾ? ಅದಕ್ಕಿಂತ ದೊಡ್ಡ ತಪ್ಪು
ಯಾವತ್ತಿದ್ರು ಮುಸಲ್ಮಾನರು congress ಬಿಟ್ಟು ಹೊರಗೆ ಬರ್ತಾರೆ, ಆವತ್ತು ಮುಸಲ್ಮಾನರು ಮುಖ್ಯವಾಹಿನಿಗೆ ಬರ್ತಾರೆ. ಬಿಟ್ಟು ಬರಲಿ. ಈಗ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಓಟು ಮುಸಲ್ಮಾನರು ಹಾಕಿರುವಂಥದ್ದು congress ಪಕ್ಷಕ್ಕೆ. ಏನು ಕೊಟ್ಟಿದೆ ಅಂತೇಳಿ ಅಟ್ಲೀಸ್ಟ್ ಉಪಮುಖ್ಯಮಂತ್ರಿ ಅದು ಮುಸಲ್ಮಾನರವರು ಮಾಡ್ಬೋದಿತ್ತು. ಏನು ಮಾಡಲಿಲ್ಲ, ಏನು ಮಾಡಿದೆ? ಖಾಲಿ ವೋಟ್ ಬ್ಯಾಂಕ್. congress ಅಂದ್ರೆ ಮುಸಲ್ಮಾನರು, ಮುಸಲ್ಮಾನರು ಅಂದ್ರೆ congress ಅಂತೇಳಿ ಆ ರೀತಿ ಮಾಡಿದೆ. ಏನಾದ್ರೂ ಒಂದು ಮಾಡಿದ?
ಸೊ ಅದು ನೋಡಿ, ಬಿಜೆಪಿಗೆ ಮುಸಲ್ಮಾನರು ಬೇರೆ ಆಯ್ಕೆ ಇಲ್ಲದೆ congress ಅನ್ನ ಬೆಂಬಲಿಸುವುದೇ ಹೊರತು ಬೇರೆ ಆಯ್ಕೆ ಇದ್ರೆ ಯಾರು ಅದನ್ನು ಇದು ಮಾಡೋದಿಲ್ಲ. ಅಂದ್ರೆ ನೀವು bjp ಬಿಜೆಪಿಗೆ ಬರ್ಬೇಕಂತ ನೀವು ಹೇಳ್ತಾ ಇರೋದು.
ಮುಸಲ್ಮಾನರು ನಮ್ಮ ಒಟ್ಟಿಗೆ ನಮ್ಮ ಬಿಜೆ ಬಿಜೆಪಿಗೆ ಬರಲಿ, ಬಿಜೆಪಿಗೆ ಒಂದು ಹದಿನೈದು ಪರ್ಸೆಂಟ್ ಬಿಜೆಪಿಗೆ ಬರಲಿ, bjp ಯಾವ ಖಂಡಿತ ಮುಖ್ಯವಾಹಿನಿಗೆ ಬರ್ತಾರೆ ಅವರು ಎಲ್ಲ ರಕ್ಷಣೆಗೆ.
ಅದು ಬಂದ್ರೆ ಮುಸಲ್ಮಾನರು ಒಳ್ಳೆಯವರಾಗ್ತಾರೆ ಅಂತ. ಅಂದ್ರೆ ಬಿಜೆಪಿಗೆ ಬಂದ್ರೆ ಮಾತ್ರ ಮುಖ್ಯವಾಹಿನಿಗೆ ಬಂದಾಗೆ.
ರೀ ಬಿಜೆಪಿಗೆ ಬಂದ್ರೆ ಮಾತ್ರ ಅಲ್ಲ, ಒಂದು ರಾಷ್ಟ್ರೀಯ ಸಿದ್ಧಾಂತ, ಒಂದು ಆ ರಾಷ್ಟ್ರ ರಾಷ್ಟ್ರದ ಪರವಾಗಿ ದೇಶದ ಪರವಾಗಿ ಇರುವಂತ ಪಕ್ಷ ಅಂತ ಹೇಳಿ bjp.
ಹ್ಮ್
ಆ bjp ಬಂದ್ರೆ ಮಾತ್ರ ಯಾವುದೇ ಒಂದು ಸಮುದಾಯದವನು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ. ಇಲ್ಲದಿದ್ರೆ ಇದೇ ರೀತಿ ಬೀದಿ ಸಂತೆಯಲ್ಲಿ ಬೊಬ್ಬೆ ಹಾಕ್ಲಿಕ್ಕೆ, ಬೀದಿ ಬೀದಿಗಳಲ್ಲಿ ಬೊಬ್ಬೆ ಹಾಕುವಂತ ಪರಿಸ್ಥಿತಿ ಮಾತ್ರ ನಿರ್ಮಾಣ ಆಗ್ತದೆ.
ಅಂದ್ರೆ bjp ಮಾತ್ರ ರಾಷ್ಟ್ರದ ಬಗ್ಗೆ ಯೋಚನೆ ಮಾಡ್ತದೆ, ಬೇರೆ ಪಕ್ಷ.
ಇಲ್ಲ ಇಲ್ಲ, ರಾಷ್ಟ್ರವೇ ಮುಖ್ಯ ನಮ್ಗೆ. ಬಿ
ಅಂದ್ರೆ ಇಷ್ಟು ದಿನ ಇಷ್ಟು ದಿನ ರಾಷ್ಟ್ರ ಆಳಿದವರು ಏನು ರಾಷ್ಟ್ರಕ್ಕೆ ಏನು ಮಾಡಲೇ ಇಲ್ಲ, ಕೊಡುಗೆ ಕೊಡ್ಲೇ ಇಲ್ಲ, ಅಥವಾ ಆಡಳಿತ ಮಾಡಲೇ ಇಲ್ಲ.
ಏನ್ ಮಾಡಿದ?
ಅಂದ್ರೆ ಈಗ ಅಂದ್ರೆ
ಆಡಳಿತ ಮಾಡಿದ್ದಾರೆ. ಆಡಳಿತ ಮಾಡಿ ತಾ ತಂದೆ ಮಗನನ್ನ ಮೇಲೆ ತಂದ್ರು. ಆ
bjp ಅಂತದ್ದು ವ್ಯವಸ್ಥೆ ಇಲ್ವ ಹಾಗಾದ್ರೆ? ತಂದೆ ತಂದೆ ಮಗನನ್ನ
ಸಂಘಟನಾತ್ಮಕವಾಗಿ ಅವನ ಮೇಲೆ ಬಂದಿದ್ದಾನೆ ಹೊರತು ನೇರವಾಗಿ ಮೇಲೆ ಬಂದವರನ್ನು bjp ಕಾರ್ಯಕರ್ತರೇ ಸೋಲಿಸಿ ಸೋಲಿಸಿದ ಇತಿಹಾಸ ಇದೆ. ಎಷ್ಟೋ ಮಂದಿಯನ್ನು ಸೋಲಿಸಿದ್ದಾರೆ, ಎಷ್ಟು ಆ ತುಂಬಾ ಕಡೆಯಲ್ಲಿ ಸೋಲಾಗಿದೆ.
ಒಂದು ಉದಾಹರಣೆ ಕೊಡಿ.
ಸಂಘಟನಾತ್ಮಕವಾಗಿ ದುಡಿದು ಅವನು ಬೂತ್ ಲೆವೆಲ್ ಅಲ್ಲಿ ಕಷ್ಟಪಟ್ಟು ಮೇಲೆ ಬಂದವರು ಮಾತ್ರ ಗೆದ್ದಿದ್ದಾರೆ. ನೇರವಾಗಿ ಬಂದವರು ಅನೇಕ ಮಂದಿ ಸೋತಿದ್ದಾರೆ.
ಓಕೆ, ಈಗ ಸಂಘಟನೆಯ ವಿಷಯದಲ್ಲಿ ಬಿಜೆಪಿಯನ್ನ ನೀವು ಸಮರ್ಥಿಸಿಕೊಳ್ತಾ ಇದ್ದೀರಿ, congress ಸಂಘಟನೆ ವಿಷಯದಲ್ಲಿ ಇಲ್ಲ ಅಂತ ಹೇಳ್ತೀರಿ. ಸೊ ಇಲ್ಲ ಅನ್ನುವುದಕ್ಕೆ ಪ್ರಬಲ ಎದುರಾಳಿ ಕೂಡ ಇಲ್ಲದೆ ಇರುವ ಹಾಗೆ ಮಾಡೋದಾ ಅಂತ, ಅಂದ್ರೆ bjp congress ಇಗೆ ಬೇರೆ ಏನೂ ಅವಕಾಶಗಳೇ ಇಲ್ಲದ ಹಾಗೆ ವ್ಯವಸ್ಥೆಯನ್ನು ಸೃಷ್ಟಿಸಿ ಬಿಟ್ಟಿದ್ದೀರಿ ಅಂತ congress ನವರ ಆರೋಪ.
ಅದು ನಾವು congress ನವರು ಚಿಂತಿಸಬೇಕು, ನಾವು ಎಲ್ಲುವುದಲ್ಲ.
ಹ್ಮ್
ಅವರ ಪಕ್ಷ ಇಲ್ಲೇ Dakshina kannadaದಲ್ಲಿ ಯಾವ ರೀತಿ ಹೋಗ್ತಾ ಉಂಟು, ಯಾವ ರೀತಿಯ ಬೆಳವಣಿಗೆ ಆಗ್ತಾ ಉಂಟು, ಯಾರ ಕಪಿಕೋಸ್ ಯಾವ ಕಪಿ ಮುಷ್ಟಿಯಲ್ಲಿ ಪಕ್ಷ ಇದೆ ಅದನ್ನು ಅವರು ಚಿಂತೆ ಮಾಡಬೇಕು.
ಈಗ ನಾವು ದಕ್ಷಿಣ ಕನ್ನಡಕ್ಕೆ ಸೀಮಿತರಾಗಿ ಮಾತಾಡೋಣ. ಹ್ಮ್
ಇಲ್ಲಿ ಜಿಲ್ಲಾಧ್ಯಕ್ಷರು ಹೇಳ್ತಾರೆ, ನಾನು ಎರಡು ವರ್ಷ ಮೊದಲೇ ರಾಜೀನಾಮೆ ನೀಡಿದ್ದೇನೆ ಅಂತೇಳಿ.
ಹ್ಮ್
ಅದೇ ಅದೇ ಒಂದು ಉದಾಹರಣೆ. ನಮ್ಮ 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 ಬೂತ ನಮ್ಮ ಜಿಲ್ಲಾಧ್ಯಕ್ಷರು ಕಾರ್ಯಕರ್ತರ ಮನೆಯಲ್ಲಿದ್ದಾರೆ ಇವತ್ತು, ಬೂತ್ ಅಧ್ಯಕ್ಷರ ಮನೆಯಲ್ಲಿದ್ದಾರೆ, ಗ್ರಾಮದ ಅಧ್ಯಕ್ಷರ ಮನೆಯಲ್ಲಿದ್ದಾರೆ.
ಸೊ ರಾಜೀನಾಮೆ ನೀಡಿದ್ರು ಕೂಡ
ಪ್ರತಿಯೊಂದು ದಿನವೂ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಮಕ್ಕಳನ್ನು ಸಮೇತ ಭೇಟಿಯಾಗುವ ಸಮಯ ಇಲ್ಲ. ಆ ರೀತಿಯಲ್ಲಿ ಅವರು ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ. ಅನೇಕರು ಅವರನ್ನ ಆ ವಿರೋಧ ಮಾಡ್ತಾರೆ, ಪಕ್ಷ ಪಕ್ಷದ ಒಳಗಿನಲ್ಲಿ ವಿರೋಧ ಮಾಡ್ತಾರೆ ಸಣ್ಣ ಸಣ್ಣ ವಿಚಾರಕ್ಕೆ. ಆದ್ರೂ ಅದನ್ನು ಸರಿಪಡಿಸಿಕೊಂಡು ನಾ ಎಲ್ಲ ಶಾಸಕರನ್ನ ಎಲ್ಲ ಪ್ರಮುಖರನ್ನ ಒಟ್ಟುಗೂಡಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ. ಇವರು ಏನ್ ಮಾಡ್ತಾರೆ, ಏನಾದ್ರೂ ಒಂದು ಮಾತನ್ನ ಬಿದ ಬರಲ್ಲ ಆ ರೀತಿ ಆ ರೀತಿ ನೋಟಿಸ್ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ನೋಟಿಸ್ ನೋಟಿಸ್ ಕೊಡ್ಲಿ ನೋಟಿಸ್ ಕೊಡುವ ಒಂದು ಕೆಲಸವನ್ನು ಮಾಡ್ತಾರೆ. ಮುಖ್ಯವಾಗಿ ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ಪಕ್ಷ ಹೇಗೆ ಸಂಘಟಿತ ಆಗ್ತದೆ bjp, ಇದನ್ನು ನಾವು ಜನರ ಮುಂದೆ ನಿಮ್ಮ ಮೂಲಕ ಇಡುವ ಪ್ರಯತ್ನ ಮಾಡುವ ಒಂದು ಉದ್ದೇಶ ಇತ್ತು. ಅಂದರೆ ಚರ್ಚೆ ಡಿಬೇಟ್ ಮಾಡುವ ಉದ್ದೇಶ ಇತ್ತು. ಕಾಂಗ್ರೆಸ್ನವರನ್ನು ಕರೆದಿದ್ವಿ, ದುರದೃಷ್ಟವಶಾತ್ ಕಾಂಗ್ರೆಸ್ನವರು ಬರಲಿಲ್ಲ. ಅಂದರೆ ಅವರದ್ದೇ ಆದ ಬೇರೆ ಕಾರಣದಿಂದ, ಅಂದರೆ ತಪ್ಪಿಸಿಕೊಳ್ಳುವಂಥ ಉದ್ದೇಶ ಅಲ್ಲ. ನಾವು ನೀವು ಬಂದಿದ್ದೀರಿ, ನಾವು ನಿಮ್ಮ ಮೂಲಕ congress ಹೇಗಿದೆ ಮತ್ತು bjp ಹೇಗೆ ಸಂಘಟಿತ ಆಗ್ತಾ ಇದೆ ಇದನ್ನು ವೀಕ್ಷಕರಿಗೆ ಇಡುವ ಎದುರು ಇಡುವ ಪ್ರಯತ್ನ ಮಾಡ್ತಾ ಇದ್ವಿ. bjp ಯ ಅಲ್ಪಸಂಖ್ಯಾತ ಮೋರ್ಚಾದ ಉಪಾಧ್ಯಕ್ಷರಾಗಿ, ನ್ಯಾಯವಾದಿಯಾಗಿ ಮತ್ತು ಸಕ್ರಿಯ ಕಾರ್ಯಕರ್ತರಾಗಿ bjp ಯಲ್ಲಿ ನೀವೇನು ಕಂಡಿದ್ದೀರಿ ಅದನ್ನು ನಮ್ಮ ವೀಕ್ಷಕರ ಎದುರು ಇಟ್ಟಿದ್ದೀರಿ. ಸೊ ನಿಮಗೆ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಧನ್ಯವಾದಗಳು.